ಹವ್ಯಕ ಎಂಬುದೇ ಒಂದು ಆತ್ಮೀಯತೆ, ಹವ್ಯಕ ಎಂಬುದೇ ಸ್ವಾಭಿಮಾನ, ಹವ್ಯಕ ಎಂಬುದು ಒಂದು ಶಕ್ತಿ. ನಾವು ಹವ್ಯಕರು ಎಂಬುದೇ ನಮ್ಮ ಹೆಮ್ಮೆ ಎಂದು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಸಾಮಾಜಿಕ ಕಾರ್ಯಕರ್ತ ಶಿವಾನಂದ ಹೆಗಡೆ ಕಡತೋಕಾ ಹೇಳಿದರು. ಅಖಿಲ ಹವ್ಯಕ ಮಹಾಸಭಾದಿಂದ ಹೊನ್ನಾವರ ತಾಲೂಕಿನ ಎಸ್ಟಿಎಂ ಕಾಲೇಜಿನಲ್ಲಿ ನಡೆದ ಪ್ರತಿಬಿಂಬ ಕಾರ್ಯಕ್ರಮದ ಆತಿಥ್ಯ ವಹಿಸಿ ಸಾಧಕರನ್ನ ಸನ್ಮಾನಿಸಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಸಾಮಾಜಿಕ ಕಾರ್ಯಕರ್ತ ಶಿವಾನಂದ ಹೆಗಡೆ ಕಡತೋಕ ಅವರು, ಹವ್ಯಕರಿಗೆ ಅವರದ್ದೇ ಆದ ಸಂಸ್ಕಾರವಿದೆ. ಸಮಾಜಕ್ಕೆ ಒಳಿತು ಮಾಡುವ ನಿಟ್ಟಿನಲ್ಲಿ ಅವರು ಸದಾ ಕಾರ್ಯಪ್ರವೃತ್ತರಾಗುತ್ತಾರೆ. ದೇಶ ವಿದೇಶದಲ್ಲಿ ಇದ್ದರೂ ತಮ್ಮದೇ ಆದ ಸಂಸ್ಕಾರವನ್ನ ಉಳಿಸಿಕೊಂಡು ಬಂದಿರುವ ಪರಂಪರೆ ಹವ್ಯಕರದು. ಹವ್ಯಕರ ಭಾಷೆಗೆ ಅತ್ಯಂತ ಮಹತ್ವವಿದ್ದು, ನಾವು ಯಾವುದೇ ಕಡೆಗಳಲ್ಲಿ ಇದ್ದರೂ ಹವ್ಯಕ ಭಾಷೆಯನ್ನ ಕೇಳಿದರೆ ನಮಗೆ ಸಂತಸವೆನಿಸುತ್ತದೆ. ಹವ್ಯಕ ಸಮಾಜ ಎಲ್ಲಾ ಸಮಾಜಕ್ಕೆ ಒಳಿತು ಮಾಡುವ ಕಾರ್ಯವನ್ನ ಮಾಡುತ್ತಿದ್ದರೂ ನಿರಂತರವಾಗಿ ಸಮಾಜದ ಮೇಲೆ ಆಕ್ರಮಣ ನಡೆದುದನ್ನ ನಾವು ಕಾಣಬಹುದು. ಹೀಗಾಗಿ ಹವ್ಯಕ ಸಂಘಟನೆಗಳನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸಬೇಕು. ಹವ್ಯಕ ಸಮಾಜ ರಾಜಕೀಯವಾಗಿ ಇನ್ನೂ ಸಬಲವಾಗಬೇಕು. ನಮ್ಮ ಗಟ್ಟಿತನವನ್ನ ನಾವು ತೋರಿಸಬೇಕು ಎಂದರೆ ಹವ್ಯಕ ಸಮಾಜದ ಸಂಖ್ಯೆ ಹೆಚ್ಚಾಗಬೇಕು. ಇಂದಿನ ಯುವ ಪೀಳಿಗೆ ಈ ನಿಟ್ಟಿನಲ್ಲಿ ಚಿಂತನೆ ನಡೆಸಬೇಕು. ಹಿಂದೂ ಸಮಾಜ ಸಬಲವಾಗಬೇಕೆಂದರೆ ಹಿಂದೂಗಳ ಸಂಖ್ಯೆ ಹೆಚ್ಚಾಗಬೇಕೆಂಬ ದನಿ ಕೇಳಿಬಂದಂತೆ ಹವ್ಯಕ ಸಮಾಜದಲ್ಲಿ ಸಂಖ್ಯೆ ಹೆಚ್ಚಾಗಬೇಕು. ಆಗ ನಾವು ಇನ್ನೂ ಗಟ್ಟಿಗರಾಗುತ್ತೇವೆ. ಹವ್ಯಕ ಸಮಾಜವನ್ನ ಒಟ್ಟುಗೂಡಿಸಿ ಅಖಿಲ ಹವ್ಯಕ ಮಹಾಸಭಾ ಮಾಡುತ್ತಿರುವ ಕಾರ್ಯ ನಿಜವಾಗಿಯೂ ಶ್ಲಾಘನೀಯ. ಸಂಘಟನೆ ಜೊತೆಗೆ ನಾವು ಇದ್ದು ಸಂಘಟನೆಯನ್ನು ಬಲಗೊಳಿಸುವ ಕಾರ್ಯ ಮಾಡೋಣ ಎಂದರು.
ಹವ್ಯಕ ಅಂದರೆ ಹಾಗೆ ವಿಶೇಷವಾಗಿ ಹವ್ಯಕ ಭಾಷೆ, ನಮಗೆ ಆ ಭಾಷೆ ಯಾವುದೇ ದೂರದ ದೇಶಕ್ಕೆ ಹೋಗಲಿ, ದೂರದ ಊರಿಗೆ ಹೋಗಲಿ, ಹವ್ಯಕರ ಭಾಷೆಯನ್ನು ಮಾತನಾಡುವವರು ಒಬ್ಬರು ಸಿಕ್ಕರೆ ಅವರು ಯಾವ ಮೂಲೆಯವರೇ ಆಗಿರಲಿ ನಮಗೆ ಬಹಳ ಸಂತೋಷ, ಒಂದು ರೀತಿಯ ಆತ್ಮೀಯತೆ ನಮ್ಮಲ್ಲಿ ಒಳಮೂಡ್ತದೆ. ಹವ್ಯಕ ಅನ್ನುವುದೇ ಒಂದು ಆತ್ಮೀಯತೆ, ಹವ್ಯಕ ಎನ್ನುವುದೇ ಒಂದು ಸ್ವಾಭಿಮಾನ. ಹಾಗಾಗಿ ನಾವು ಅದ್ಯಾವುದಕ್ಕೂ ಹೆದರಿಲ್ಲ, ಯಾವುದಕ್ಕೂ ಜಗ್ಗಿಲ್ಲ, ಯಾವುದಕ್ಕೂ ಬಗ್ಗಿಲ್ಲ ನಾವು. ಆದರೂ ಕೂಡ ನಾವು ಮುನ್ನಡೆತಾ ಇದ್ದೇವೆ. ಆದರೂ ಸರ್ಕಾರ ಮಟ್ಟದಲ್ಲಿ ಸರ್ಕಾರದ ವಿಶೇಷ ಸೌಲಭ್ಯಗಳನ್ನು ಪಡೆಯಬೇಕಾದರೆ, ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಮುಂಚೂಣಿಯಲ್ಲಿ ನಿಲ್ಲಬೇಕಾದರೆ ನಮಗೆ ರಾಜಕೀಯವಾಗಿ ಕೂಡ ಶಕ್ತಿ ಬೇಕಾಗ್ತದೆ. ಈ ಶಕ್ತಿ ಬರಬೇಕಾದರೆ ರಾಜಕೀಯವಾದಂಥ ವ್ಯಕ್ತಿಗಳನ್ನು ನಾವು ಚುನಾಯಿಸಲಿಕ್ಕೆ ನಮಗೆ ಶಕ್ತಿ ಬರಬೇಕಾಗ್ತದೆ. ಅವರನ್ನು ಚುನಾಯಿಸಬೇಕು ಅಂತ ಹೇಳಾದ್ರೆ ಅತಿ ಹೆಚ್ಚು ಮತದಾರರು ಇರಬೇಕಾಗ್ತದೆ. ಅತಿ ಹೆಚ್ಚು ಮತದಾರರು ಇರಬೇಕು ಅಂದ್ರೆ ನಮ್ಮ ಜನಸಂಖ್ಯೆ ಹೆಚ್ಚಾಗಬೇಕಾಗ್ತದೆ. ನಮ್ಮ ಜನಸಂಖ್ಯೆ ಹೆಚ್ಚಾಗದೇ ಇದ್ರೆ, ನಮ್ಮ ಜನಸಂಖ್ಯೆ ಕಡಿಮೆ ಇದ್ರೆ ನಾವು ರಾಜಕೀಯವಾಗಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಯಾವ ಸೌಲಭ್ಯವನ್ನು ಪಡೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ ಹೇಳುವುದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಭಟ್ಕಳ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶಂಭು ಹೆಗಡೆ ಮಾತನಾಡಿ, ಹವ್ಯಕರು ಎಂದರೆ ಹತ್ತಾರು ಪ್ರತಿಭೆಗಳನ್ನು ಹೊಂದಿದವರು. ಆದರೆ ಅವರ ಪ್ರತಿಭೆಗಳನ್ನು ಅವರು ಗುರುತಿಸಿಕೊಳ್ಳುವಲ್ಲಿ ಹಿಂದಿದ್ದಾರೆ. ಅದೆಷ್ಟೋ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿರುವವರು ಸಹ ತಮ್ಮನ್ನು ತಾವು ಎಲ್ಲಿಯೂ ತೋರ್ಪಡಿಸಿಕೊಳ್ಳದೆ ತಮ್ಮ ಕಾರ್ಯವನ್ನ ಮಾಡಿದವರು. ನಮ್ಮ ತಂದೆಯವರು ಸಹ ಸುಮಾರು 125ಕ್ಕೂ ಅಧಿಕ ಪುಸ್ತಕಗಳನ್ನು ಬರೆದಿದ್ದರು. ಅವುಗಳನ್ನು ಪರಿಚಯಿಸಿಕೊಳ್ಳುವ ಕಾರ್ಯ ಮಾಡಿಲ್ಲ ಎಂದ ಅವರು, ಹವ್ಯಕರು ತಮ್ಮನ್ನು ತಾವು ಗುರುತಿಸಿಕೊಂಡು ಹೆಮ್ಮೆಯಿಂದ ಸೇರುವಂತಾಗಬೇಕು ಎಂದರು.
ಅಂಥವರ ಸಮ್ಮುಖದಲ್ಲಿ ನಮ್ಮವರು ಹೇಗಿದ್ದಾರೆ, ನಮ್ಮಲ್ಲಿ ಪ್ರತಿಭೆಗಳು ಏನೇನಿದೆ ಅದನ್ನು ತೋರಿಸುವಂಥ ಕೆಲಸ ನಮ್ಮ ಹವ್ಯಕ ಮಹಾಸಭಾದವರು ಮಾಡ್ತಾ ಇದ್ದಾರೆ. ತುಂಬ ಶ್ಲಾಘನೀಯವಾದಂಥ ಒಂದು ಈ ಕೆಲಸ. ಅದಕ್ಕೆಲ್ಲ ಕೂಡ ನಾವು ಕೂಡ ಅದರಲ್ಲಿ ಭಾಗಿಯಾಗೋಣ ಅಂತ ಹೇಳ್ತಾ, ಇವತ್ತೇ ಈ ಯಾವುದೇ ಈ ಪ್ರಶಸ್ತಿ ತಗೊಳ್ತಾ ಇದ್ದಾರೆ, ಇನ್ನು ಮುಂದೆ ಪ್ರಶಸ್ತಿ ಪತ್ರ ವಿತರಣೆ ಆಗಲಿ. ಯಶಸ್ಸು ಯಾವುದೇ ಯಶಸ್ಸು ಅಂತಿಮ ಅಲ್ಲ, ಸೋಲು ಕೊನೆಯಲ್ಲ. ಎರಡನ್ನೂ ಸರಿಯಾಗಿ ತೂಗಿಸಿಕೊಂಡು ನೀವು ಧೈರ್ಯದಿಂದ ಸಾಗಿದರೆ ಮಾತ್ರ ಅದು ಬದುಕು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರನ್ನ ಸನ್ಮಾನಿಸಲಾಯಿತು. ಶಿವಮೂರ್ತಿ ಭಟ್ ಅಳವಳ್ಳಿ ಶಿಲ್ಪಕಲೆ, ತಿಮ್ಮಣ್ಣ ಜಿ ಹೆಗಡೆ ಮಾಗೋಡ್ ಕ್ರೀಡೆ, ಶಾಂತಾ ವಸಂತ್ ಭಟ್ ಕರ್ಕಿ ಗೋಪಾಲನೆ, ಶ್ರೀಧರ್ ಹೆಬ್ಬಾರ್ ಮಾರುಕೇರಿ ಕೃಷಿ, ರಾಧಾಕೃಷ್ಣ ಭಟ್ ಭಟ್ಕಳ್ ಪತ್ರಿಕೋದ್ಯಮ, ಸುಬ್ರಾಯ ರಾಮಕೃಷ್ಣ ಭಟ್ ಬೆಕ್ಕುತ್ತಿ ಅಡುಗೆ, ಎಸ್ಎಂ ಪಂಡಿತ್ ವಕೀಲರು ಕಾರವಾರ, ಶ್ರೀರಾಮಚಂದ್ರ ಭಟ್ ಅಚ್ವೆ ವೈದಿಕರು, ಎಂಎಂ ಹೆಗಡೆ ಅಳವಳ್ಳಿ ಪಾಕವಿದ್ಯೆ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವಿವಿಧ ವಿಭಾಗದಲ್ಲಿ ನಡೆದ 15ಕ್ಕೂ ಹೆಚ್ಚು ಸ್ಪರ್ಧೆಗಳಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಪಡೆದವರಿಗೆ ಬಹುಮಾನ ವಿತರಿಸಲಾಯಿತು. ಅಖಿಲ ಹವ್ಯಕ ಮಹಾಸಭಾದ ಉಪಾಧ್ಯಕ್ಷ ಶ್ರೀಧರ್ ಭಟ್ ಕೆಕ್ಕರ್ ಮಾತನಾಡಿ, ಹವ್ಯಕರೆಲ್ಲರೂ ಒಗ್ಗಟ್ಟಾಗಿ ಮುನ್ನಡೆಯಬೇಕು. ತೃತೀಯ ಹವ್ಯಕ ಸಮ್ಮೇಳನ ಹವ್ಯಕರ ದೊಡ್ಡ ಹಬ್ಬವಾಗಿದ್ದು ನಮ್ಮ ಒಗ್ಗಟ್ಟನ್ನ ತೋರ್ಪಡಿಸಲು ಒಂದು ವೇದಿಕೆಯಾಗಲಿದೆ. ಹತ್ತಾರು ವಿಶೇಷತೆಗಳನ್ನು ಹೊಂದಿರುವ ಹವ್ಯಕ ಸಮಾಜವು ಇತರ ಸಮಾಜದ ಜೊತೆಗೆ ಬದುಕುವ ಜೊತೆಗೆ ತಮ್ಮ ವಿಶೇಷತೆಯನ್ನ ತೋರ್ಪಡಿಸುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯಗಳನ್ನು ಮಾಡೋಣ ಎಂದರು. ಅಖಿಲ ಹವ್ಯಕ ಮಹಾಸಭಾದ ಪ್ರಾಂತ ಪ್ರತಿನಿಧಿ ಅರುಣ್ ಹೆಗಡೆ ಪ್ರಾಸ್ತಾವಿಕ ಮಾತನಾಡಿ ಪ್ರತಿಬಿಂಬದ ಆಶಯವನ್ನ ವಿವರಿಸಿದರು. ಅಖಿಲ ಹವ್ಯಕ ಮಹಾಸಭಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಹುಟ್ಟಿಕೊಂಡ ಸಂಘಟನೆಯಾಗಿದ್ದು ಇಂದು 30,000ಕ್ಕೂ ಅಧಿಕ ಸದಸ್ಯರನ್ನ ಹೊಂದಿದೆ. ಸದಸ್ಯತ್ವವನ್ನ ಹೆಚ್ಚಿಸುವ ಗುರಿ ಹೊಂದಲಾಗಿದೆ ಎಂದರು. ಡಿಸೆಂಬರ್ 27ರಿಂದ 29ರವರೆಗೆ 3 ದಿನಗಳ ಕಾಲ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಖಿಲ ಹವ್ಯಕ ಮಹಾಸಭೆಯಿಂದ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷ ಕಾರ್ಯಕ್ರಮಗಳು, ಸಾಧಕರ ಸನ್ಮಾನ, ಹವ್ಯಕರ ಸಂಸ್ಕೃತಿ ಪ್ರತಿಬಿಂಬಿಸುವ ಕಾರ್ಯಕ್ರಮಗಳು ಸಂಯೋಜನೆಗೊಳ್ಳುತ್ತಿದ್ದು ಸಿದ್ಧತೆ ಪ್ರಾರಂಭವಾಗಿದೆ. ಎಲ್ಲ ಹವ್ಯಕರು ಹಾಗೂ ಇತರ ಸಮಾಜದ ಹವ್ಯಕ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಅವರು ವಿನಂತಿಸಿದರು. ಮುಂಜಾನೆ ನಡೆದ ಉದ್ಘಾಟನೆ ಸಮಾರಂಭದಲ್ಲಿ ಕರ್ನಾಟಕ ಸಂಸ್ಕೃತಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ನಾರಾಯಣ್ ಯಾಜಿ ಸಾಲೆಬೈಲ್ ದೀಪ ಬೆಳಗಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಹವ್ಯಕರೆಂದರೆ ಪ್ರತಿಬಿಂಬಗಳ ಪುಂಜ, ಹವ್ಯಕರ ಪ್ರತಿಬಿಂಬ ಇದು ಹವ್ಯಕತನದ ಬಿಂಬ ಪ್ರತಿಫಲಿಸಬೇಕು ಎಂದರು. ಅಖಿಲ ಹವ್ಯಕ ಮಹಾಸಭಾದ ಉಪಾಧ್ಯಕ್ಷ ಶ್ರೀಧರ್ ಭಟ್ ಕೆಕ್ಕಾರು ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಎಂಪಿಇ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಹಾಗೂ ಎಸ್ಡಿಎಂ ಕಾಲೇಜಿನ ಪ್ರಾಚಾರ್ಯ ಡಿಎಲ್ ಹೆಬ್ಬಾರ್ ಉಪಸ್ಥಿತರಿದ್ದರು. ಪ್ರಾಂತ ಸಂಚಾಲಕ ಆರ್ಜಿ ಹೆಗಡೆ, ಪ್ರತಿಬಿಂಬದ ಸಂಚಾಲಕರುಗಳಾದ ಸತೀಶ್ ಭಟ್, ಎಂವಿ ಹೆಗಡೆ ಸಹಕರಿಸಿದ್ದರು. ಈಶ್ವರ್ ಭಟ್ ನಿರೂಪಿಸಿದರು. ಎಸ್ವಿ ಹೆಗಡೆ ವಂದಿಸಿದರು. ಕೇಶವ್ ಕಿರಣ್, ವಿನು ಮಧ್ಯಸ್ಥ ಸಹಕರಿಸಿದರು. Canara plus news, Honnavar.